ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ 68ನೇ ಪರಿನಿಬಾಳ ದಿನ ವಿಧಾನಸೌಧ ಮುಂಭಾಗ ಇರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲ್ಯಾರ್ಪಣೆ ಮಾಡಿದ ಅಭಿಮಾನಿಗಳು.
ನಮಗೆ ಸಂವಿಧಾನ ಬರೆದು ನಮ್ಮನ್ನು ಈ ದೊಡ್ಡ ಮಟ್ಟಕ್ಕೆ ಬೆಳೀಕೆ, ಓದಿ ವಿದ್ಯಾವಂತರಾಗಿ ಬೆಳೀಕೆ ಅವಕಾಶ ಮಾಡಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆ ಇವತ್ತು ತುಂಬ ಕರ್ನಾಟಕ ಸರ್ಕಾರ ಅದ್ಧೂರಿಯಾಗಿ ಆಚರಿಸಿದೆ. ಏನೊಂದು ವಿಚಾರ ಅಂತಂದರೆ ನಮ್ಮ ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ಮತ್ತು ನಮ್ಮ ಪ್ರಪಂಚಕ್ಕೆ ದಾರಿದೀಪ ಅಂತ ಎನಿಸ್ಕೊಂಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಇಡೀ ರಾಜ್ಯಾದ್ಯಂತ ತಿಳಿಸ್ಬೇಕು. ನಂದೊಂದು ಮನೋಭಾವ ಇದೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನ ಹೇಳಬೇಕು ಅಂತ ಭಾಳ ಇಷ್ಟಪಟ್ಟಿದ್ದೀನಿ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಆದಿಯಾಗಿ ಇವತ್ತು ನಮ್ಮ ಅದ್ಭುತವಾಗಿ ವಿಧಾನಸೌಧ ಮುಂಭಾಗದಲ್ಲಿ ಆಚರಿಸಿದ್ದಾರೆ. ಸರ್ಕಾರಕ್ಕೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಅಭಿಮಾನಿ, ಅಂಬೇಡ್ಕರ್ ಅಭಿಮಾನಿಗಳಿಗೆ ಅಭಿನಂದನೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ. ಅಂಬೇಡ್ಕರ್ ಅವ್ರು ಹೇಳಬೇಕು ಅಂತ ಅಂದರೆ ದಿನಗಳಲ್ಲೇ ಸಾಕಾಗಲ್ಲ, ದಿನಗಳೇ ಸಾಕಾಗಲ್ಲ, ದಿನಗಳು. ಯಾಕೆಂತಂದರೆ ಬಾಬಾ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂತ ಕೂತ್ಕೊಂಡಾಗ ಅವರು ಇತಿಹಾಸ. ಹಾಗಾಗಿ ಬಾಬಾ ಸಾಹೇಬ್ರೇ ಒಂದು ಇತಿಹಾಸ ಆದಾಗ ಅವ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಬಾಬಾ ಸಾಹೇಬರು ನಮ್ಮ ದೇಶಕ್ಕೆ, ನಮ್ಮ ದೇಶದಲ್ಲಿ ಹುಟ್ಟಿರೋದು ನಮಗೆ ನಮ್ಮೆಲ್ಲರ ಭಾಗ್ಯ. ಹಾಗಾಗಿ ಬಾಬಾ ಸಾಹೇಬ್ರ ಬಗ್ಗೆ ಯಾವಾಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ. ಯುವಕರಿಗೆ ಭಾಳ ವಿಚಾರಗಳನ್ನ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಹಕ್ಕು ಕೊಟ್ಟಿದ್ದಾರೆ, ಮತ್ತು ಬೇರೆ ಬೇರೆ ವಿಚಾರಗಳನ್ನ ಹಾಲೇ ಹೇಳಿದ್ದಾರೆ. ನಾವೇನು ಹೇಳೋದಿಲ್ಲ, ನಾವೆಲ್ಲ ಅವರೆಲ್ಲ ತೃಣಕ್ಕೆ ಸಮಾನ. ಹಾಗಾಗಿ ಬಾಬಾ ಸಾಹೇಬರ ವಿಚಾರಗಳನ್ನ ಹೇಳಬೇಕು ಅಂತ ಅಂದರೆ ಭಾಳ ದೊಡ್ಡದಿದೆ. ಹಾಗಾಗಿ ಒಳ್ಳೆಯದಾಗಲಿ. ನನಗೆ ನನ್ನ ಮುಂದಿನ ದಿನಗಳಲ್ಲಿ ಇವರು ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಬಾಬಾ ಸಾಹೇಬ್ರ ಬಗ್ಗೆ, ಒಂದೆರಡು ಎರಡು ಮಾಡ್ತಾರೆ.
ಲಕ್ಷ್ಮಣ್ ಅಂತ ನನ್ನ ಹೆಸರು. ನಾವು ಬಾಬಾ ಸಾಹೇಬರು ಹಾದಿಯಲ್ಲೇ ನಾವು ಇವತ್ತು ಬದುಕ್ತಾ ಇದ್ದೀವಿ. ಅವರು ಕೊಟ್ಟಂಥ ಭಿಕ್ಷೆ ನಾವು ಇವತ್ತೇನಪ್ಪ ಅಂದರೆ ಇವತ್ತು ಮಾತಾಡಬೇಕಾದ್ರೂ ಅಷ್ಟೇ, ನಾವು ಓಡಾಡಬೇಕಾದ್ರೂ ಅಷ್ಟೇ, ಇಲ್ಲಿಗೆ ಬಂದಿರಬೇಕಾದ್ರೂ ಅಷ್ಟೇ, ಅವ್ರು ಕೊಟ್ಟಂಥ ಒಂದು ಭಿಕ್ಷೆಯಿಂದ ನಾವು ಇವತ್ತು ಬದುಕ್ತಾ ಇದ್ದೀವಿ. ಹಾಗಾಗಿ ಆ ವ್ಯಕ್ತಿ ನೋಡಿಲ್ಲ, ಭಗವಂತನ ರೂಪದಲ್ಲಿ ನಾವು ಇವತ್ತನ್ನು ಸ್ಮರಿಸ್ಕೊಳ್ತಾ ಇದ್ದೀವಿ. ಅವರು ಏನು ಮಾಡಿದ್ದಾರೆ ಕಾನೂನಿನಲ್ಲಿ, ಈ ಪ್ರಕಾರ ನಾವು ನಡ್ಕೊಂಡು ಜೀವನ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋದರೆ ಎಲ್ಲರೂ ಚೆನ್ನಾಗಿರ್ತೀವಿ. ಆ ಹಕ್ಕನ್ನು ಪ್ರತಿಯೊಬ್ಬರನ್ನು ಪಡ್ಕೊಳ್ಬೇಕು. ಆದರೆ ಇವತ್ತಿನ ಹಕ್ಕು ಸಿಗ್ತಾ ಇಲ್ಲ ಎಲ್ಲರಿಗೂ. ಯಾಕಂದ್ರೆ ನಾವು ನಾವೇ ಮಾರ್ಕೊಳ್ತಾ ಇದ್ದೀವಿ, ಯಾವುದೋ ಒಂದು ಸಂಘಕ್ಕೆ ಸೇರ್ಕೊಳ್ತಾ ಇದ್ದೀವಿ, ಯಾರ್ದೋ ಒಬ್ಬ ಕೂಟಕ್ಕೆ ಸೇರ್ಕೊಳ್ತಾ ಇದ್ದೀವಿ, ಯಾರಿಗೋ ಜೈಕಾರ ಆಗ್ತಾ ಇದ್ದೀವಿ. ಅವ್ರೇನು ಮಾಡಿದ್ದಾರೆ ಅನ್ನೋದು ಯಾರೂ ತಿಳ್ಕೊಳ್ತಾ ಇಲ್ಲ. ನಾವೇನು ಮಾಡ್ತಿದ್ದೀವಿ, ಒಂದು ಪಕ್ಷ, ಒಂದು ಇದು, ಒಂದು ಅದು ಅನ್ಕೊಂಡು ಎಲ್ಲ ಸೇರ್ಕೊಳ್ತಾ ಇದ್ದೀವಿ ಹೊರತು ಆ ಥರದ್ದೆಲ್ಲ ಮಾಡಿರೋದು ಅವರು ಪ್ರತಿಯೊಬ್ಬರಿಗೂ ಹಕ್ಕು ಕೊಟ್ಟಿದ್ದಾರೆ.
ಇಸ್ಕೊಂಡು ದುಡ್ಡು ಮಾಡ್ತಾ ಇದ್ದೀವಿ.
ಹಕ್ಕನ್ನು ತಿಳ್ಕೊಂಡು ಪ್ರತಿಯೊಬ್ಬರನ್ನು ಜೀವನ ಮಾಡಿದ್ರೆ ಎಲ್ಲರೂ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರ್ಬೋದು. ಇದು ನಮ್ಮ ಉದ್ದೇಶ. ಹಾಗಾಗಿ ಅವ್ರು ಏನು ಮಾಡಿಕೊಟ್ಟಿದ್ರೆ ಆ ದಾರಿಲಿ ನಾವು ನಡ್ಕೊಂಡು ನಾವಾರು ಅನುಸರಿಸ್ಕೊ ಹೋಗ್ಬೇಕನ್ನೋದೇ ನಮ್ಮ ಉದ್ದೇಶ ಆಗಿದೆ.
ಸಂಪರ್ಕ ಆಧಾರಿತ ಚಿತ್ರ ಅದರಿಂದ ಸ್ಫೂರ್ತಿ ಯಾರು ಸರ್?
ಅಂಬೇಡ್ಕರದ ಸರ್, ಅಂಬೇಡ್ಕರದ ಸ್ಫೂರ್ತಿ ಅಂದರೆ ಅವ್ರ ಬದುಕು ನಡ್ಕೊ ಬಂದೈತೆ ಅಲ್ಲ ಸರ್, ಅದೇ ಸ್ಫೂರ್ತಿ ಸರ್ ನಮಗೆ.
ಆ್ಯಕ್ಚುಲಿ ಮೋಟಿವ್
ಅಂಥ ವ್ಯಕ್ತಿ ಏನೂ ಇಲ್ಲದೆ ಇದ್ದಾಗಲೇ ನಮಗೆ, ನನಗೂ ಸ್ವಂತಕ್ಕೋಸ್ಕರ ದುಡ್ದಿಲ್ಲ ಅವರು, ದೇಶಕ್ಕೋಸ್ಕರ ಮಾಡಿದ್ರು. ಅವ್ರ ಮನೆ ಅವ್ರಿಗೋಸ್ಕರ ಮಾಡಿದ್ರೆ ಅವರು ಇಷ್ಟೆಲ್ಲ ಮಾಡ್ಬೇಕು ಅವಶ್ಯಕತೆನೇ ಇತ್ತಿಲ್ಲ. ಅವ್ರು ರಾಜ್ರ ಥರ ಇರ್ಬೋದಾಯ್ತು, ಯಾರೋ ಒಂದು ಮೈಸೂರು ಮಹಾರಾಜರು ಇಲ್ಲ ಒಂದು ದೇಶನೇ ಕಟ್ಕೊಂಡು ಆರಾಮಾಗಿ ಎದ್ದು ಬಿಡ್ಬೋದಾಯ್ತು.
ಪ್ರಧಾನಮಂತ್ರಿ ಆಗ.
ಅವ್ರಿಗೋಸ್ಕರ ಮಾಡಿಲ್ಲ. ನಮ್ಮ ಜನಗಳು ಬದುಕಬೇಕು, ಅವರು ನೆಲೆ ಎತ್ತಿ ನಾವು ಎಲ್ಲರ ರೀತಿಯೂ ಬದುಕಬೇಕು ಅನ್ನೋದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದೇ ನಮ್ಗೆ ಸ್ಫೂರ್ತಿ. ಅವ್ರಿಗೋಸ್ಕರ ಬದುಕಿದ್ರೆ ಈ ಥರ ಆಯ್ತಾನೆ ಇರಲಿಲ್ಲ ಅವರು. ಇದೇ ನನ್ನ ಅವರ ಕಟ್ಟಂತ ಕನಸನ್ನು ನಾವು ನೆನ್ಪು ಮಾಡ್ಬೇಕನ್ನೋದೇ ನನ್ನ ಉದ್ದೇಶ, ನನ್ನ ಚಿತ್ರದ ಉದ್ದೇಶ ಸರ್.
ಯಾವಾಗ ಚಿತ್ರೀಕರಣ ಯಾವಾಗ ಮಾಡ್ಬೇಕಂತ?
ಸರ್, ಇನ್ನೊಂದು 6 ತಿಂಗಳಿಂದ 9 ತಿಂಗಳಾಗುತ್ತೆ ಸರ್ ಸ್ಟಾರ್ಟ್ ಆಗೋಕ್ಕೆ.
All the best.
Baba Saheb Ambedkar ಅವರ 68ನೇ ಪರಿನಿಬ್ಬಾಣ ದಿನದ ಕೋಟಿ ಕೋಟಿ ನಮನಗಳು. ಇವತ್ತು ಅತ್ಯಂತ ದುಃಖದ ದಿನ. ಇಡೀ ಭಾರತದ ಸಮಸ್ತ ಶೋಷಿತರ ಸೂರ್ಯ, ಯಾವತ್ತೂ ಆರದೇ ಇರೋಂಥ ಸೂರ್ಯ ಇವತ್ತು ಪರಿನಿಬ್ಬಾಣ ಹೊಂದಿದಂಥ ದಿನ. ಇವತ್ತು ನಾವು ಒಂದು ಸಂಕಲ್ಪವನ್ನು ಮಾಡಬೇಕು. ಸಾಹೇಬರು ಪರಿನಿಬ್ಬಾಣ ಹೊಂದಿರ್ಬೋದು, ಆದರೆ ಅವರ ಆದರ್ಶಗಳನ್ನು, ಅವರ ಗುರಿ ಮಾರ್ಗದಲ್ಲಿ ಸಮಸ್ತ ಶೋಷಿತರು ನಡಿತೀವಿ ಅನ್ನೋಂಥ ದೃಢ ಸಂಕಲ್ಪ ಮಾಡಬೇಕಾದಂಥ ದಿನ. ನಾವೆಲ್ಲರೂ ಇವತ್ತು ಅವರ ದಾರಿಯಲ್ಲಿ ನಡಿತೀವಿ, ಅವರು ತೋರಿಸಿದ ಮಾರ್ಗದಲ್ಲಿ ನಡಿತೀವಿ ಅನ್ನೋಂಥ ಸಂಕಲ್ಪವನ್ನು ಇವತ್ತು ಮಾಡ್ತಾಯಿದ್ದೇವೆ. ಜೈ ಭೀಮ್, ಜೈ ಬುದ್ಧ.